ತುಮಕೂರು ಜಿಲ್ಲೆಯಲ್ಲಿ ಮಹತ್ವಾಕಾಂಕ್ಷಿ ಅಂತ ಯೋಜನೆ ಕುಸುಮ್ ಬಿ ಮತ್ತು ಸಿ ಅನ್ನು ಜಾರಿಗೊಳಿಸೋಕ್ಕೆ ಈಗಾಗಲೇ ಕ್ಯಾಬಿನೆಟ್ಟಲ್ಲಿ ತೀರ್ಮಾನ ತಗೊಂಡಿದೆ.
ನಾನು ಈ ಕೈ ಮಾತಾಡ್ತಿದ್ರು
ಈಗ ಅದಕ್ಕೆ ನಮಗೇನಂತ ಬಿಟ್ಟರೆ, ನಿಮಗೆ ಸೋಲಾರ್ ಸಬ್ಸ್ಟೇಷನ್ಗಳಿದೆ.
ಸಂತೋಣ ಕೈ ಅಡ್ಡ
ನಾವೇನು ಇದು ಮಾಡ್ತೀವಿ, ಸುಮಾರು ಮೂರು ಸಾವಿರ ಮೆಗಾವಾಟ್ ಸೋಲಾರ್ದಲ್ಲಿ ನಾವು ಸೋಲಾರ್ ಇದನ್ನು ಪವರ್ನ ಪ್ರೊಡ್ಯೂಸ್ ಮಾಡಿ ಸಬ್ಸ್ಟೇಷನಿಗೆ ಕೊಟ್ಟರೆ ಅಲ್ಲಿಯ ಏರಿಯಾಗಳಿಗೆ ರೈತರಿಗೆ ಅನುಕೂಲ, ರೈತರು ಇರಿಗೇಷನ್ ಪಂಪ್ ಸೆಟ್ಗಳಿಗೆ ಮೇಯ್ನಾಗಿ ನಾವು ಮಾಡ್ತಾ ಇರೋದು. ಆ ರೈತರುಗಳಿಗೆ ಅಲ್ಲಿಯೇ, ಯಾಕಂದ್ರೆ ಬಿಟ್ರೆ ಡಿಸ್ಟ್ರಿಬ್ಯೂಷನ್ ಲಾಸ್ ಇರೋದಿಲ್ಲ. ಮತ್ತು ದೂರದಿಂದ ಬಂದುಬಿಟ್ರೆ ಮರ ಇದು ಇದು ಅಂದ್ಬಿಟ್ಟು ಯಾವಾಗಲೂ ಅಬ್ಸ್ಟ್ರಕ್ಷನ್ಸ್ ಆಗ್ತಾ ಇರ್ತದೆ. ಅದು ಉದ್ದೇಶದಿಂದ ಈಗಾಗಲೇ ನಾವು ಬೆಸ್ಕಾಮ್ ಲೆವೆಲಲ್ಲಿ ಸುಮಾರು ಏಳುನೂರ ಮೂವತ್ತೈದು ಮೆಗಾವಾಟ್ ಈಗಾಗಲೇ ಟೆಂಡರ್ ಕರೆದುಬಿಟ್ಟು ಅದಕ್ಕೆ ಕಾಂಟ್ರಾಕ್ಟರ್ಗಳಿಗೆ ಕೊಟ್ಟಿದ್ದಾರೆ. ಈಗ ಎಲ್ಲೆಲ್ಲ ಗೌರ್ಮೆಂಟ್ ಲ್ಯಾಂಡ್ಗಳಿದೆ ಅದನ್ನೆಲ್ಲ ಕೊಡಬೇಕು, ಫ್ರೀಯಾಗಿ ಕೊಡಬೇಕು ಅಂತ ಹೇಳ್ಬಿಟ್ಟು ಕ್ಯಾಬಿನೆಟ್ನವರು ಈಗಾಗಲೇ ಚೀಫ್ ಮಿನಿಸ್ಟರ್ ಮತ್ತು ಕ್ಯಾಬಿನೆಟ್ ಈಗಾಗಲೇ ಆದೇಶ ಕೊಟ್ಟಿದ್ದಾರೆ. ಈಗ ಫ್ರೀಯಾಗಿ ನಮಗೆ ಲ್ಯಾಂಡ್ ಬಂದರೂ ಸಮೇತ ಕಾಂಟ್ರಾಕ್ಟರ್ಗಳು ಈ ಪಾವಗಡದಲ್ಲಿ ಏನು ಇಪ್ಪತ್ತೈದು ಸಾವಿರ ರೂಪಾಯಿ ಬಂದಿದೆ ಎಕರೆಗೆ, ಅದರ ಪ್ರಕಾರ ಅವರು ಆ ದುಡ್ಡನ್ನು ವರ್ಷಕ್ಕೆ ಕೊಡಬೇಕಾಗಿದೆ.
ಎರಡೇ ಎಂಟ್ರಾಯ್ಡ್ ನಾನು ಎರಡೇ ಎಂಟ್ರಾಯ್ಡ್
ನಾವೇನು ತೀರ್ಮಾನ ತಗೊಂಡಿದ್ದೀವಿ ಅಂತ ಹೇಳಿದ್ರೆ, ಆ ದುಡ್ಡು ಡಿ ಸಿ ಅವ್ರ ಹತ್ರ ಡಿಪಾಸಿಟ್, ಮತ್ತು ಆ ಸ್ಥಳೀಯವಾಗಿ ಎಲ್ಲಿ ಸಬ್ಸ್ಟೇಷನ್ಸ್ ಮಾಡ್ತೀವಿ ಆ ಏರಿಯಾದಲ್ಲಿ, ಅಲ್ಲಿ ಅಂಗನವಾಡಿ ಇರ್ಬೋದು, ಸ್ಕೂಲ್ ಇರ್ಬೋದು, ಬೇರೆ ಬೇರೆ ಈ ರೀತಿಯ ಆ ಪಂಚಾಯತಿಗೆ ಏನು ಬೇಕಾಗಿದೆ ಅದಕ್ಕೆ ಆ ದುಡ್ಡನ್ನು ವಿನಿಯೋಗ ಮಾಡಲಿಕ್ಕೆ ಈಗಾಗಲೇ ಕ್ಯಾಬಿನೆಟಲ್ಲಿ ಮತ್ತು ಚೀಫ್ ಮಿನಿಸ್ಟರ್ ಡಿಸಿಷನ್ ತಗೊಂಡಿದ್ದಾರೆ. ಅದರಿಂದ ಆ ಸಬ್ಸ್ಟೇಷನ್ ಇರುವ ಏರಿಯಾದ ಜನಕ್ಕೂ ಸಮೇತ ಅನುಕೂಲ ಆಗ್ತದೆ, ಪ್ಲಸ್ಸು ಅಲ್ಲಿ ರೈತರಿಗೆ ಅನುಕೂಲ ಆಗುವಂಥ ಕೆಲಸ ಮಾಡ್ತಾರೆ. ಇವತ್ತು ನಾನು ರಿಕ್ವೆಸ್ಟ್ ಮಾಡಿ ನಮ್ಮ ಹೋಮ್ ಮಿನಿಸ್ಟ್ರಿಗೆ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರಿಗೆ ಮತ್ತು ರಾಜಣ್ಣ ಅವರು ಮಿನಿಸ್ಟರು ಎಲ್ಲ ರಿಕ್ವೆಸ್ಟ್ ಮಾಡಿ, ರಾಜಣ್ಣ ಅವರು ಅದರಲ್ಲಿ ಅಷ್ಟೇ ಮಧುಗಿರಿಯಲ್ಲಿ ದೊಡ್ಡ ಒಂದು ಸೋಲಾರ್ ಪಾರ್ಕ್ ಮಾಡೋ ಹೆಂಗೆ ನಾವು ಪಾವಗಡದಲ್ಲಿ ಮಾಡಿದ್ದೀವಿ, ಅದೇ ರೀತಿಯಲ್ಲಿ ಮಾಡಲಿಕ್ಕೆ ಈಗಾಗಲೇ ಪ್ರಾರಂಭ ಮಾಡ್ತಾ ಇದ್ದೀವಿ.
ಹಿಡ್ಕೋ, ಈ ಕೈ ಅಡ್ಡ ಇದೆ.
ಅದು ಸೆಂಟ್ರಲ್ ಗೌರ್ಮೆಂಟ್ದು ಒಂದು ಏಜೆನ್ಸಿ ಇದೆ, ತೆಹರಿ ಅಂತ, ಅವರೊಟ್ಟಿಗೆ ಸೇರಿಬಿಟ್ಟು ಮಾಡಿ. ಅವರು ಏನು ಹೇಳ್ತಿದ್ದಾರೆ, ನಾವು ಜಾಯಿಂಟ್ ವೆಂಚರ್ ಮಾಡ್ತಾ ಇದ್ದೀವಿ, ಅವರು ಅದನ್ನು ಹಣ ಅವರು ಇನ್ವೆಸ್ಟ್ ಮಾಡ್ತಾರೆ, ಮತ್ತು ಅವರು ನಮಗೆ ಫಸ್ಟು ಆದ್ಯತೆ ಕೊಟ್ಟು ಕರೆಂಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರವಾಗಿ ಆ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ಹೋಮ್ ಮಿನಿಸ್ಟರ್ ಹತ್ರ ರಿಕ್ವೆಸ್ಟ್ ಮಾಡಿ, ಅವರು ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾರೆ, ಅವ್ರನ್ನ ಮಾಡಿಬಿಟ್ಟು ರಿವ್ಯೂ ಮೀಟಿಂಗು, ಡಿ ಸಿ ಮತ್ತು ಎಲ್ಲ ನಮ್ಮ ಅಧಿಕಾರಿಗಳಿದ್ದಾರೆ, ಎ ಸಿ ಎಸ್ಸು ನಮ್ಮ ಎನರ್ಜಿ ಡಿಪಾರ್ಟ್ಮೆಂಟ್ ಮಾಡಿದ್ದೀವಿ. ಆದಷ್ಟು ಬೇಗನೆ ಆ ಲ್ಯಾಂಡ್ ಕೊಟ್ಟರೆ ಏನು ಅನುಕೂಲ ಆಗ್ತದೆ ಅಂತ, ಮೂರು ರೂಪಾಯಿ ಹದಿನೇಳು ಪೈಸೆಗಿಂತ ಕಡಿಮೆ ನಮಗೆ ಆ ರೇಟಲ್ಲಿ ಕೊಡ್ತಾರೆ ಕಾಂಟ್ರಾಕ್ಟ್ಗಳು ಸೋಲಾರ್ ಮಾಡಿ. ಲ್ಯಾಂಡ್ ಮಾತ್ರ ನಾವು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಆದಷ್ಟು ಬೇಗನೆ ಆಗ್ತದೆ ಅಂತ.
ಎಷ್ಟು ಎಕರೆ ಬೇಕು?
ಮಧುಗಿರಿಲಿ ಎಷ್ಟು ಎಕರೆ ಲ್ಯಾಂಡ್ ಆಗ್ತದೆ
ಒಂದು ಮೆಗಾವಾಟಿಗೆ ನಾಲ್ಕು ಎಕರೆಯಿಂದ ಐದು ಎಕರೆ ಒಂದು ಮೆಗಾವಾಟ್.
ಈಗ? ಅಲ್ಲ ಸರ್, ಈಗ ಆ ಮಧುಗಿರಿಯಲ್ಲಿ ಮಾಡ್ತಿರುವಂಥ ಪ್ರಾಜೆಕ್ಟು, ಅದು ಉದ್ದೇಶಿತ ಪ್ರಾಜೆಕ್ಟು ಎಷ್ಟು?
ಅದು ಸುಮಾರು ಈಗ ನಾವು ಅವ್ರು ಬಂದಿರೋದು ಐನೂರು ಮೆಗಾವಾಟು ಮಾಡ್ತೀವಿ ಅಂತ ಬಂದಿದ್ದಾರೆ. ಐನೂರು ಮೆಗಾವಾಟಿಗೆ ಸುಮಾರು ಎರಡು ಸಾವಿರದಿಂದ ಎರಡು ಸಾವಿರದ ಐನೂರು ಎಕರೆ ಬೇಕಾಗಿದೆ.
ಎರಡು ಸಾವಿರ.
ಈಗಾಗಲೇ ಅವರು ಹೋಗಿ ಮಾಡಿದ್ದಾರೆ. ನಮ್ಮ ರಾಜಣ್ಣ ಅವರು ಸಮೇತ ಅದಕ್ಕೆ ಸಂಪೂರ್ಣ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದನ್ನು ಮಾಡ್ತೀವಿ. ಅದಾದಮೇಲೆ ಇನ್ನೂ ಮಾಡೋದಕ್ಕೆ ಸಾಧ್ಯತೆ ಇದ್ದರೆ ನಾವು ನಮ್ಮ ಕೆ ಆರ್ ಡಿ ಎಲ್ಲಿಂದ ತಗೊಂಡಿದ್ದೀವಿ.
ಹಂಗೆ ಇಟ್ಕೋಬೇಕಾ?
ಈಗ ಈಗ ನೀವು ರೈತರ ಬ ಪಂಪ್ಸೆಟ್ಗಳ ಬಗ್ಗೆ ಹೇಳಿದ್ರಿ ಸರ್. ಸರಿಯಾಗಿ ಕರೆಂಟ್ಗಳು ಈಗ ಕ- ಕೊಡ್ತಾ ಇಲ್ಲ ರೈತರಿಗೆ, ಅದೇ ಸಮಸ್ಯೆ ಆಗ್ತಿದೆ ಅನ್ನುವಂಥದ್ದು. ರಾತ್ರಿ ಎಲ್ಲ ಕೊಡ್ತಾರೆ ಈ
ಈಗ ನೋಡಿ
ಆ
ಥರ.
ನೋಡಿ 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 ಕೇಳಿ, ಸರಿಯಾಗಿ ಬರೋದಿಲ್ಲ ಬರೋದಿಲ್ಲ ಅಂತ ಹೇಳ್ಬಿಟ್ರೆ ನಾನು ಒಪ್ಕೊಳ್ಳಿಕ್ಕೆ ಆಗೋದಿಲ್ಲ.
ಸಮಸ್ಯೆ ನಿವಾರಣೆ ಮಾಡಲಿಕ್ಕೆ ಇವೆಲ್ಲ ಕ್ರಮ ತಗೊಳ್ತಾ ಇರೋದು.
ಕ್ಯಾಮ್ರಾ.
ನಾವು ಸರ್ಕಾರ ಬಂದಾಗ ಒಂದು ತಿಂಗಳು, ಒಂದೂವರೆ ತಿಂಗಳು ಸ್ವಲ್ಪ ಕಷ್ಟ ಆಗಿತ್ತು. ಯಾಕಂದರೆ ಡಿಮ್ಯಾಂಡು ಕೇಳಿ, ಇಲ್ಲ ನೀವು ಮಳೆ ಇಲ್ಲದಿರುವಾಗಲೂ ಸುಮಾರು ಏಳು ಆ ಏಳು ಸಾವಿರ ಎಂಟು ಸಾವಿರ ಇದ್ದಿತ್ತು ಡಿಮ್ಯಾಂಡು.
ಅಲ್ಲ, ಈಗ ಈಗ ಮಳೆ ಇದೆ, ಸಮಸ್ಯೆ ಇಲ್ಲ ಸರ್.
ಒಂದೇ ಸರ್ತಿ ಹದಿನೇಳು ಸಾವಿರ ತನಕ ಹೋಯಿತು. ಆದರೂ ನಾವು ಪವರ್ ಕಟ್ ಮಾಡಲಿಲ್ಲ, ಎಲ್ಲ ಎಲ್ಲರಿಗೂ ಕೊಟ್ಟಿದ್ದೀವಿ. ಈ ಸೆವೆನ್ ಅವರ್ಸ್ ಕೊಡ್ತಾ ಇದ್ದೀವಿ. ಅಲ್ಲಿ ಏನಾಗಿದೆ ತೊಂದರೆ ಏನಾಗಿದೆ ಅಂತ ಹೇಳ್ಬಿಟ್ರೆ, ಈ ನಮ್ಮ ಅಕ್ರಮ ಸಕ್ರಮ ಅಂತ ಹೇಳ್ಬಿಟ್ಟು ರೈತರು ಎಲ್ಲ ಅಲ್ಲಿ ಹುಕ್ಕು ತೆಗೆದ್ಬಿಟ್ಟು ಮಾಡ್ತಾ ಇದ್ದಾರೆ. ಅದನ್ನು ಸರಿ ಮಾಡಲಿಕ್ಕೆ ಈ ಕುಸುಮ್ ಮತ್ತು ಬಿ ಮತ್ತು ಸಿ ಎಲ್ಲಿ ನಾವು ಈಗ ಸೋಲಾರು ಇದು ಸಬ್ಸ್ಟೇಷನ್ ಕೊಟ್ಟರೆ ಅಲ್ಲಿಯೇ ಕರೆಂಟ್ ಕೊಡ್ತೀವಿ. ಐನೂರು ಮೀಟ್ರು ದೂರದಲ್ಲಿರೋ ಪಂಪ್ ಸೆಟ್ಗಳಿಗೆ ನಾವು ಗ್ರಿಡ್ಡಿಂದಲೇ ಕೊಡಲಿಕ್ಕೆ ಇದು ಮಾಡ್ತೀವಿ. ಬಾಕಿ ಇರುವವರಿಗೆ stand alone pump set solar ಮಾಡಲಿಕ್ಕೆ ಕೊಡಲಿಕ್ಕೆ ಈಗಾಗಲೇ ಮಾಡಿದ್ದೀವಿ. ಅದು ಸಮೇತ ಈಗಾಗಲೇ ಅರ್ಜಿ ಕರೆದಿದ್ದೀವಿ. ಯಾರು ರಿಜಿಸ್ಟರ್ ಮಾಡಿದ್ದಾರೆ, ಯಾರು ದುಡ್ಡು ಕಟ್ಟಿದ್ದಾರೆ ಅವ್ರಿಗೆ ಕೊಡ್ತೀವಿ. ಅದರಲ್ಲಿ ಇಪ್ಪತ್ತು ಪರ್ಸೆಂಟು ಅವರು ಹಾಕಬೇಕು, ಏಯ್ಟಿ ಪರ್ಸೆಂಟು ಸೆಂಟ್ರಲ್ ಗೌರ್ಮೆಂಟ್ ಮೂವತ್ತು ಪರ್ಸೆಂಟು, ನಾವು ಐವತ್ತು ಪರ್ಸೆಂಟ್ ಕೊಡ್ತಾ ಇದ್ದೀವಿ ಸ್ಟೇಟ್ ಗೌರ್ಮೆಂಟ್. ಅದನ್ನು ಇದರ ರೆಗ್ಯುಲರೈಸ್ ಮಾಡಲಿಕ್ಕೆ ಇರೋದು ಕ್ರಮ ತಗೊಳ್ತಾ ಇದ್ದೀವಿ. ಆಗೇನಾಗ್ತದೆ, ಅವರಿಗೆ ಸತತವಾಗಿ ಸುಮಾರು ಏಳರಿಂದ ಎಂಟು ಗಂಟೆ ಅವರಿಗೆ ಪವರ್ ಇದಾಗುತ್ತೆ. ಮತ್ತು ಅವರು ರೈತರು ಏನಾದರೂ ಒಂದು ಬ್ಯಾಟ್ರಿ ಪ್ರೊವೈಡ್ ಮಾಡಿದ್ರೆ ಆ ಬ್ಯಾಟ್ರಿಲಿ ಸಮೇತ ಅವರು ಕರೆಂಟ್ ಸೇವ್ ಮಾಡಿ ಸುಮಾರು ಸಾಯಂಕಾಲ ಹೊತ್ತು ಮೂರು ನಾಲ್ಕು ಗಂಟೆ ಅವ್ರ ಮನೆಗಳಿಗೆ ಬೇರೆ ಬೇರೆ ಇದಕ್ಕೆ ಮಾಡ್ಬೋದು. ಎಲ್ಲ ರೈತರು ಒಂದು ಸೆವೆನ್ ಅವರ್ಸ್ ಅವರಿಗೆ ಸಿಕ್ಕಿದ್ರೆ ಸಾಕು ಅವರಿಗೆ ಅವರಿಗೆ ಅದು ಅದನ್ನು ಸತತವಾಗಿ ಈಗಾಗಲೇ ಕೆಲವು ಜಾಗದಲ್ಲಿ ಆಗಿದೆ. ಮಹಾರಾಷ್ಟ್ರದಲ್ಲಿ ಇದನ್ನು ಇಂಪ್ಲಿಮೆಂಟ್ ಮಾಡಿದ್ದಾರೆ. ಸುಮಾರು ನಾಲ್ಕು ವರ್ಷ ಐದು ವರ್ಷದಿಂದ ಅದು ಇಂಪ್ಲಿಮೆಂಟ್ ಆಗಿರಲಿಲ್ಲ. ಈಗ ನಾವು ಅದನ್ನು ತಗೊಂಡು ಲ್ಯಾಪ್ಸ್ ಆಗಿದ್ರು ಸಮೇತ ಸೆಂಟ್ರಲ್ ಗೌರ್ಮೆಂಟ್ ಹತ್ರ ನಾವು ಹೋಗಿ ರಿಕ್ವೆಸ್ಟ್ ಮಾಡಿದ ಮೇಲೆ ಅವರು ಎಕ್ಸ್ಟೆಂಡ್ ಮಾಡಿ ಕೊಟ್ಟಿದ್ದಾರೆ. ಈಗ ಆದಷ್ಟು ಬೇಗನೆ ಆ ಕೆಲಸ ಮಾಡ್ತೀವಿ.
ಸರ್, ಈಗ.